ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ದೇವರು, ಮಠ, ಮಂದಿರಗಳು, ಸ್ವಾಮೀಜಿಗಳು ಅಂದರೆ ಜನಸಾಮಾನ್ಯರಿಗೆ ನಂಬಿಕೆ ಯಾಕೆ ಹೋಗ್ತಾ ಇದೆ ಅಂದರೆ, ಇಂತಹ ಕಳ್ಳ ಸ್ವಾಮೀಜಿಗಳು, ಡೊಂಗಿ ಸ್ವಾಮೀಜಿಗಳು ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ರಸ್ತೆಯಲ್ಲೇ ಮದ್ಯದ ನಶೆಯಲ್ಲಿ ತೇಲ್ತಾ ಇದ್ದಂಥ, ಕಂಠ ಪೂರ್ತಿ ಕುಡಿದು ಬಿಟ್ಟು ತೂರಾಡ್ತಿದ್ದಂಥ ಸ್ವಾಮೀಜಿ ಮಠದಿಂದ ರಾತ್ರೋರಾತ್ರಿ ಪರಾರಿ ಆಗಿಬಿಟ್ಟಿದ್ದಾರೆ. ಯಾರು ಈ ಸ್ವಾಮೀಜಿ, ಯಾವ ಮಠ, ಯಾಕೆ, ಏನಾಯಿತು ಅನ್ನೋ ವಿವರಣೆಯನ್ನು ಹೇಳ್ತಾ ಹೋಗ್ತೀನಿ. ಮೊದಲು ನನ್ನ ವಾಹಿನಿಗೆ ಮೊದಲು ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆರಂಭದಲ್ಲಿ ಅನ್ನ, ಅಕ್ಷರ, ಆಸರೆಯ ಮುಖಾಂತರ ಜಗತ್ತಿಗೆ ಮಾದರಿಯಾದಂಥ ತುಮಕೂರಿನ ಶಿವಕುಮಾರ ಸ್ವಾಮೀಜಿಗಳನ್ನು ಕೂಡ ಸ್ಮರಿಸುತ್ತಾ, ಇಂತಹ ಸ್ವಾಮೀಜಿಗಳು ಮತ್ತೆ ಈ ಕಲ್ಮಶ ಜಗತ್ತಿನ ಶುದ್ಧಿಗಾಗಿ ಜನಿಸಲಿ ಅಂತ ಪ್ರಾರ್ಥನೆ ಮಾಡೋಣ. ವೀಕ್ಷಕರೇ, ಘಟನೆ ನಡೆದಿದ್ದು ಕಲಬುರಗಿಯ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ. ಜನವರಿ 8ನೇ ತಾರೀಕು ಇದೇ ಶಾಂತಲಿಂಗ ಶಿವಾಚಾರ್ಯ ಶ್ರೀಗಳು ಕಂಠಪೂರ್ತಿ ಮದ್ಯವನ್ನು ಸೇವನೆ ಮಾಡಿ, ಜೊತೆಗೆ ಇಂತಹ ಸಮಯದಲ್ಲೂ ಕೂಡ ಈ ಶ್ರೀಗಳು ತಮ್ಮ ಕಾರನ್ನು ಅಡ್ಡಾದಿಡ್ಡಿಯಾಗಿ ರಸ್ತೆಯಲ್ಲಿ ಚಲಾಯಿಸಿಬಿಟ್ಟಿದ್ದಾರೆ. ಜೊತೆಗೆ ಅನುಚಿತವಾಗಿಯೂ ಕೂಡ ವರ್ತನೆ ಮಾಡಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈ ಅಡ್ಡಾದಿಡ್ಡಿಯ ಕಾರನ್ನು ಚಲಾಯಿಸಿ ಅಪಘಾತವನ್ನು ಕೂಡ ಅಲ್ಲಿ ನಡೆಸಿಬಿಟ್ರು. ಅರ್ಧಂಬರ್ಧ ಬಟ್ಟೆಯನ್ನು ಬಿಚ್ಕೊಂಡು, ಆ ಪಂಚೆ, ಹರಿದಿರೋ ಶರ್ಟು ಎಲ್ಲಿ ಬೇಕಲ್ಲ ಅಲದಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಈ ಹಳ್ಳಿಯಲ್ಲಿ ಯಾರೋ ಈ ಕುಡುಕರು ಆ ಕಡೆ ಈ ಕಡೆ ಅಡ್ಡಾಡ್ತಾ ಇರ್ತಾರಲ್ಲ, ಆ ರೀತಿಯಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಈ ಶ್ರೀಗಳು ಅಲ್ಲಿ ಓಡಾಡ್ತಾ ಇದ್ದಾರೆ. ಸ್ಥಳೀಯರು ಆರಂಭದಲ್ಲಿ ಈ ಅಪಘಾತ ನಡೆಸಿದ ಮೇಲೆ ಒಂದಿಷ್ಟು ಪೆಟ್ಟನ್ನು ಕೂಡ ಕೊಡ್ಲಿಕ್ಕೆ ಹೋಗಿದ್ದಾರೆ. ಸ್ಥಳೀಯರ ಪರಿಚಯ ಕೇಳಿದಾಗ ಆರಂಭದಲ್ಲಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಪರಾರಿಯಾಗಲಿಕ್ಕೂ ಕೂಡ ಈ ಮಠದ ಶ್ರೀಗಳು ಪ್ರಯತ್ನ ಪಟ್ಟಿದ್ರಂತೆ. ಇದರಿಂದ ಅಲ್ಲಿನ ಗ್ರಾಮಸ್ಥರು ಆಕ್ರೋಶಗೊಂಡು ಅವ್ರನ್ನ ತರಾಟೆಗೆ ತೆಗೆದುಕೊಂಡು ಅಲ್ಲೇ ಹಿಡಿದಿಟ್ಕೊಂಡು ಬಿಟ್ಟಿದ್ದಾರೆ. ಇನ್ನೊಂದು ಕಟ್ಟು ಹಾಕಿಲ್ಲ, ದಯವಿಟ್ಟು ಆ ಶ್ರೀಗಳನ್ನು ಅದೊಂದು ಸುದೈವದ ಸಂಗತಿ ಅಂತ ಹೇಳ್ಕೊಳ್ಬೋದು ಅಷ್ಟೇ. ಗ್ರಾಮಸ್ಥರು ಯಾರು ನೀನು ಅಂತ ಪ್ರಶ್ನೆ ಮಾಡ್ತಾರೆ. ಆತ ಸುಳ್ಳು ಹೇಳ್ತಾ ಇರೋ ಒಂದು ದೃಶ್ಯ ಈಗಾಗಲೇ ವೈರಲ್ ಆಗಿರೋದು. ನಾನು ಗಲಗಲಿ ಅನ್ನೋ ಒಂದು ಉತ್ತರವನ್ನು ಕೊಡಲಿಕ್ಕೆ ಮುಂದಾಗ್ತಾನೆ. ಯಾವಾಗ ಈ ವಿಷಯ ಗೊತ್ತಾಗಲಿಕ್ಕೆ ಶುರುವಾಗುತ್ತೋ ಅಕ್ಕಪಕ್ಕದ ಹಳ್ಳಿಗಳಿಗೆ, ಆಗ ಉಡಚಣ ಗ್ರಾಮಸ್ಥರು ಸ್ಥಳಕ್ಕೆ ಬರ್ತಾರೆ. ಅಯ್ಯೋ, ನಮ್ಮ ಶ್ರೀಗಳಲ್ವಾ ಅಂತ. ಮೊದಲೇ ಈತನ ಚಾಳಿ ಗೊತ್ತಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಅವರೇನಷ್ಟು ತುಂಬ ಸೀರಿಯಸ್ ತಗೊಳಕ್ಕೆ ಹೋಗಿಲ್ಲ. ಅದಾದ ಮೇಲೆ ಅಲ್ಲಿನ ಗ್ರಾಮಸ್ಥರ ಜೊತೆಗೆ ಸ್ಥಳೀಯರ ಮನವೊಲಿಸಿ 22,000 ರೂಪಾಯಿ ದಂಡವನ್ನು ಕೂಡ ಕಟ್ಟಿ ಈ ಸ್ವಾಮೀಜಿಗಳನ್ನು ಬಿಡಿಸ್ಕೊಂಡು ಬಂದಿದ್ದಾರೆ. ಯಾರಾದರೂ ತಪ್ಪು ಮಾಡಿದ್ರೆ ಮಠಗಳಲ್ಲಿರ್ತಕ್ಕಂಥ ಸ್ವಾಮೀಜಿಗಳ ಬಳಿ ಹೋಗಿ ಪರಿಹಾರವನ್ನು ತೆಗೆದುಕೊಂಡು ಬರ್ತಕ್ಕಂಥ ಕಾಲ ಒಂದಿತ್ತು. ಆಗಿನ ಕಾಲಕ್ಕೆ ಸ್ವಾಮೀಜಿಗಳು, ಶ್ರೀಗಳು ಜೊತೆಗೆ ಈ ಮಠ ಮಾನ್ಯಗಳು ಅಂದರೆ ಅವೇ ಒಂಥರ ನ್ಯಾಯಾಲಯಗಳಿದ್ದಂತೆ, ಅದೇ ಸುಪ್ರೀಂ ಕೋರ್ಟ್ ರೀತಿಯಾಗಿ.
ಆದರೆ ಇತ್ತೀಚಿನ ದಿನಗಳಲ್ಲಿ ಅವರೇ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಮಠಗಳು, ಕೆಲವೊಂದು ಮಠಗಳು ಲಾಡ್ಜ್ ರೀತಿಯಾಗಿ ಪರಿವರ್ತನೆ ಆಗಿಬಿಟ್ಟಿವೆ. ಅಲ್ಲಿ ನಡೀತಾ ಇರ್ತಕ್ಕಂಥ ಅಕ್ರಮ ಚಟುವಟಿಕೆಗಳು ಹೊರಗೂ ಕೂಡ ನಡೀತಾ ಇಲ್ಲ, ಆ ಮಟ್ಟಿಗಿನ ಚಟುವಟಿಕೆಗಳು ಕೂಡ ನಡೀತಾ ಇವೆ. ಹಾಗಾಗಿ ಈ ಢೋಂಗಿ ಸ್ವಾಮೀಜಿಗಳು, ಈ ಲಪಂಗ ಸ್ವಾಮಿಗಳು ಅಂತ ಹೇಳಿದ್ರು ಕೂಡ ಇಂಥವ್ರಿಗೆ ತಪ್ಪಾಗಲಿಕ್ಕಿಲ್ಲ. ಈ ಶ್ರೀಗಳ ನಡವಳಿಕೆಗೆ ಬೇಸತ್ತ ಗ್ರಾಮಸ್ಥರು ತಕ್ಷಣಕ್ಕೆ, ಅಂದರೆ ಸೋಮವಾರ ಒಂದು ಮೀಟಿಂಗನ್ನು ಕೂಡ ಕರೀತಾರೆ. ತದನಂತರ ಬುಧವಾರ ಶಾಸಕರಾಗಿರ್ತಕ್ಕಂಥ MI ಪಾಟೀಲ್ರನ್ನು ಕೂಡ ಭೇಟಿಯಾಗಿ ಉಜ್ಜಯಿನಿ ಜಗದ್ಗುರುಗಳ ಬಳಿ ಗ್ರಾಮಸ್ಥರ ನಿಯೋಗವೂ ಕೂಡ ತೆರಳಿ ಅವ್ರ ಜೊತೆಗೂ ಕೂಡ ಒಂದು ಮನವಿಯನ್ನು ಮಾಡಿಕೊಂಡು ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅಂದರೆ ಮಠಕ್ಕೆ ಹೊಸ ಮಠಾಧಿಪತಿಯನ್ನು ನೇಮಿಸಬೇಕು ಅಂತ ಹೇಳಿ ಗ್ರಾಮಸ್ಥರು ಪಟ್ಟು ಹಿಡಿತಾರೆ. ವೀಕ್ಷಕರೇ, ಆರಂಭದಲ್ಲಿ ಈ ಊರಿನಲ್ಲಿ ಆದಂಥ ಈ ಅವಘಡ ಜೊತೆಗೆ ಆ ಮಠದ ಸ್ವಾಮೀಜಿಗೆ ಛೀಮಾರಿಯನ್ನು ಹಾಕಿದ್ದು, ಜೊತೆಗೆ ಆತನನ್ನು ಹಿಡಿದಿಟ್ಕೊಂಡಿದ್ದು, 22,000 ರೂಪಾಯಿ ದಂಡವನ್ನು ಹಾಕಿದ್ದು, ಇದೆಲ್ಲ ಆದ ನಂತರ ಆ ಗ್ರಾಮದಿಂದ ಕಣ್ಮರೆಯಾಗಿದ್ದಂಥ ಸ್ವಾಮೀಜಿ ಒಂದು 2 ದಿನದ ಬಳಿಕ ಪುನಃ ಮಠಕ್ಕೆ ಆಗಮಿಸಿದ್ರಂತೆ. ನಿಮಗೆಲ್ರಿಗೂ ಕೂಡ ಮುಜುಗರವನ್ನು ಉಂಟು ಮಾಡಿದೆ, ಈ ಪೀಠವನ್ನು ನಾನು ಖಂಡಿತವಾಗಿಯೂ ತ್ಯಾಗ ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ಜನರನ್ನ ನಂಬಿಸಿದ್ರಂತೆ. ಅವ್ರ ಮಾತನ್ನು ನಂಬಿದಂಥ ಗ್ರಾಮಸ್ಥರು ಆರಂಭದಲ್ಲಿ ಓಕೆ, ಎಲ್ಲವೂ ಸರಿ ಹೋಯಿತು, ಇರಲಿ, ಮಠದಲ್ಲೇ ಉಳಿಸ್ಕೊಳ್ಳೋಣ ಅನ್ನೋ ಮಟ್ಟಿಗೆ ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದ್ರು ಏನೋ ಗೊತ್ತಿಲ್ಲ. ಆದರೆ ಮಠಕ್ಕಂತೂ ಪರ್ಯಾಯ ಸ್ವಾಮೀಜಿಯ ಹುಡುಕಾಟದ ಕೆಲಸವನ್ನು ಆರಂಭಿಸಿದ್ರು. ಈ ಇನ್ನೊಂದಿಷ್ಟು ಸ್ಟೋರಿಯನ್ನು, ಈ ವ್ಯಕ್ತಿಯ ಸ್ಟೋರಿಯನ್ನು ಹೇಳೋದಕ್ಕಿಂತ ಮುಂಚೆ ನನಗೆ ಈ ಮಠ ಸಿನಿಮಾ ತಕ್ಷಣಕ್ಕೆ ನೆನಪಾಗ್ತಾ ಇದೆ. ಮಠ ಸಿನಿಮಾವನ್ನು ಯಾರೆಲ್ಲ ನೋಡಿದ್ದೀರಾ? ಈ ಗುರುಪ್ರಸಾದ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂಥ ಜಗ್ಗೇಶ್ ಅವರ ನಟನೆಯಲ್ಲಿ ಆ ಮಠದ ಕಥೆಯೂ ಕೂಡ ಅದೇ ರೀತಿಯಾಗಿರುತ್ತೆ. ಕೊನೆಗೆ ಒಂದು ಹುಡುಗಿಯ ಜೊತೆ ಪ್ರೀತಿ ಪ್ರೇಮದಲ್ಲಿ ಬಿದ್ದು ಸ್ವಾಮೀಜಿ ಓಡಿ ಹೋಗಿರ್ತಾರೆ. ಅದಾದಮೇಲೆ ಮತ್ತೆ ವಾಪಸ್ ಬಂದು ಮತ್ತೆ ಅದೇ ಮಠದಲ್ಲಿ ಆ ವೈರಾಗ್ಯಕ್ಕೆ ಈಡಾಗಿ ಮತ್ತು ಅದೇ ಮಠದ ಗುರುಗಳಾಗಿ ಶ್ರೀಗಳಾಗಿ ಮುಂದುವರಿತಾರೆ. ಆ ಥರದ ಒಂದು ಸಿನಿಮಾ ರೀತಿಯಾಗಿದೆ ಅದು. ಅದೇ ರೀತಿಯಾದಂಥ ಕತೆ ಈ ಸ್ವಾಮೀಜಿಯದ್ದು ಕೂಡ. ಯಾವಾಗ ಊರನ್ನು ಬಿಟ್ಟು ಓಡಿ ಹೋದಂಥ ಸ್ವಾಮೀಜಿ ಮತ್ತೆ ಬಂದು ತಪ್ಪಾಯಿತು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಅದೇ ಮಠದಲ್ಲಿ ಉಳಿಯೋ ಕೆಲಸವನ್ನು ನಡೆಸಿದ್ರು. ಜೊತೆಗೆ ಅದ್ರ ಜೊತೆಗೆ ಅಲ್ಲಿದ್ದಂಥ ಸಿಬ್ಬಂದಿಗಳೆಲ್ಲರೂ ಕೂಡ ಪರ್ಯಾಯ ಸ್ವಾಮೀಜಿ ಹುಡುಕಾಟದಲ್ಲೂ ಕೂಡ ಇದ್ದರು. ಈ ಹಂತದಲ್ಲಿಯೇ ಈ ಶಿವಾಚಾರ್ಯರು ಯಾವುದೇ ಸುಳಿವನ್ನು ನೀಡದೆ ನಿನ್ನೆ ಮತ್ತೆ ತಡರಾತ್ರಿ ರಾತ್ರೋರಾತ್ರಿ ಮಠದಿಂದ ಪಲಾಯನವನ್ನು ಮಾಡಿಬಿಟ್ಟಿದ್ದಾರೆ. ಇದು ಒಂದು ಕಡೆ ಕನ್ಫ್ಯೂಷನ್ ಸೃಷ್ಟಿ ಮಾಡಿಬಿಟ್ಟಿದೆ. ಇನ್ನೊಂದು ಕಡೆ ಅವರು ಸಮ್ಮತಿ ಪಡೆಯದೆ ಶೀಘ್ರವೇ ಮಠಕ್ಕೆ ವಾಪಸ್ ಬರ್ತಾರೋ ಅಥವಾ ಎಲ್ಲಾದರೂ ಪರಾರಿಯಾಗಿದ್ದಾರೋ ಅಥವಾ ಯಾರಾದರೂ ಅವ್ರನ್ನ ಏನಾದರೂ ಮಾಡಿದ್ದಾರೋ, ಇವೆಲ್ಲವೂ ಕೂಡ ಗೊಂದಲಗಳಿಗೆ ಸಿಲುಕ ಹಾಕ್ಕೊಂಡ್ಬಿಟ್ಟಿದೆ.
ಇದರ ಜೊತೆಗೆ ಆ ಮಠದ ಯಾವ ಪರ್ಮಿಷನ್, ಅನುಮತಿ ಯಾವುದೂ ಕೂಡ ಬೇಡ. ಮುಂದಿನ ಉತ್ತರಾಧಿಕಾರಿ ಯಾರು, ಶೀಘ್ರವೇ ಮಠಕ್ಕೆ ಇನ್ನೊಬ್ಬ ನೂತನ ಪೀಠಾಧಿಪತಿಯನ್ನು ಕೂಡ ನೇಮಕ ಮಾಡಬೇಕು ಅಂತ ಈಗಾಗಲೇ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಅದರ ಕುರಿತಾಗಿ ಗ್ರಾಮದ ಮುಖಂಡ ಎಸ್ ಎಸ್ ಪಾಟೀಲ್ ಅವರು ಕೂಡ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಫಜಲ್ಪುರ ತಾಲೂಕಿನ ಉಡಚಣ ಗ್ರಾಮದ ಶಂಕರಲಿಂಗೇಶ್ವರ ಸಂಸ್ಥಾನ ಹಿರೇಮಠಕ್ಕೆ ಮುಂದಿನ ಪೀಠಾಧಿಪತಿ ನೇಮಕ ಆಗೋವರೆಗೆ ಸದ್ಯ ಈಗ ಮಠ ಹಾಗೂ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಹೋಗಲಿಕ್ಕೆ ತಾತ್ಕಾಲಿಕವಾಗಿ 11 ಜನರ ಆಡಳಿತ ಮಂಡಳಿಯನ್ನು ಈಗ ಸದ್ಯ ನೇಮಕ ಮಾಡಲಾಗಿದೆ. ಅದು ಕೂಡ ಗ್ರಾಮಸ್ಥರ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ವೀಕ್ಷಕರ, ಕೊನೆಯದಾಗಿ ನಾನು ಒಂದಿಷ್ಟು ಮಾಹಿತಿಯನ್ನು ತಿಳಿಸಲೇಬೇಕು. ಈ ಮಠ, ಮಂದಿರಗಳು, ಮಾನ್ಯಗಳು ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಜೊತೆಗೆ ಕರ್ನಾಟಕದಲ್ಲೂ ಕೂಡ ವಿಶೇಷ ಸ್ಥಾನಮಾನಗಳಿದ್ದಾವೆ. ಮಠಗಳಲ್ಲಿ ದೇವರನ್ನು ಕಾಣುವಂತೆ ನಾವು ಕೂಡ ಸ್ವಾಮೀಜಿಗಳನ್ನು ಕಾಣ್ತೀವಿ, ಅವರ ಕಾಲಿಗೆ ಎರಗ್ತೀವಿ, ಮನೆಯ ಸಮಾರಂಭಗಳಿಗೆ ಅವ್ರನ್ನ ಕರಿತೀವಿ. ಜೊತೆಗೆ ಅವ್ರನ್ನ ದೇವರಿಗಿಂತ ಅಂದರೆ ನಡೆದಾಡುವ ದೇವರು ಅಂತಲೇ ನಾವೆಲ್ಲರೂ ಕೂಡ ಭಾವಿಸ್ತೀವಿ. ಮಠದ ಪೀಠಾಧಿಪತಿಗಳಿಗೆ ಒಂದು ಕಡೆ ಗುರು ಸ್ಥಾನ ಕೊಟ್ಟರೆ ಇನ್ನೊಂದು ಕಡೆ ದೇವರ ಸ್ಥಾನವನ್ನು ಕೂಡ ಕೊಟ್ಟು ಗೌರವಿಸ್ತೀವಿ. ಆದರೆ ಅಂತಹ ಸ್ಥಾನದಲ್ಲಿರುವವರು ಯಾವ ರೀತಿಯಾಗಿ ಹಿಂದೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ಅವ್ರು ಹೇಗೆ ನಡ್ಕೊಳ್ಬೇಕು, ಅವ್ರ ಕಲ್ಚರ್ ಹೇಗಿರಬೇಕು, ಜೊತೆಗೆ ಮಠದ ಸ್ವಾಮೀಜಿಗಳ ಉಪನ್ಯಾಸ, ಅವ್ರ ಮಾತುಗಳನ್ನು ಎಲ್ಲರೂ ಕೂಡ ನಂಬೋರು ಈ ರೀತಿಯಾದಂಥ ಕೃತ್ಯಗಳಲ್ಲಿ, ದುರಂತಗಳಲ್ಲಿ, ಜೊತೆಗೆ ಈ ರೀತಿಯಾದಂಥ ಪೈಶಾಚಿಕತನವನ್ನು ಮೆರಿತಕ್ಕಂಥ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗೋದಿದೆಯಲ್ಲ, ಅದು ಯಾರು ಕೂಡ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಆ ಥರದ ಒಬ್ಬ ಸ್ವಾಮೀಜಿ ಇವತ್ತು ಕುಡಿದು ರಂಪಾಟ ಮಾಡಿರೋ ಘಟನೆ, ಜೊತೆಗೆ ಮಠವನ್ನೇ ಬಿಟ್ಟು ಪರಾರಿಯಾಗಿರೋ ಘಟನೆ, ಉಡಚಣ ಶ್ರೀ ಅಂತಲೇ ಖ್ಯಾತಿ ಪಡೆದಿದ್ರು. ಇನ್ನು ಮುಂದೆ ಅಲ್ಲಿ ಯಾರು ಉತ್ತರಾಧಿಕಾರಿಯಾಗಿ ಬರ್ತಾರೆ, ಜೊತೆಗೆ ಅವರು ಇನ್ನು ಯಾವ ರೀತಿಯಾಗಿ ಸದ್ಗುಣಗಳಿಂದ ಸನ್ನಡತೆಯಿಂದ ಮುನ್ನಡೆಸ್ತಾರೋ, ಜೊತೆಗೆ ಇನ್ನೊಂದಿಷ್ಟು ರಂಪಾಟಗಳಿಗೂ ಕೂಡ ಕಾರಣರಾಗ್ತಾರೋ, ಅದು ಇನ್ನೂ ಪ್ರಶ್ನಾರ್ಥಕವಾಗಿದೆ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.